ಏಯ್ ಲೂಸು, ಮಿಸ್ಸಿಂದ ಮಿಸ್ಸಸ್ ಆದ್ರೂ ಈ ಎಡವಟ್ ಬುದ್ಧಿಗಳಿಗೇನು ಕಡಿಮೆ ಆಗಿಲ್ಲ. ನೀನು ಏನೇ ಕೆಲಸ ಮಾಡಿದ್ರು ಇರಿಟೇಟ್ ಮಾಡೋದಂತೂ ತಪ್ಪಲ್ಲ ನಿನ್ ಕಡೆಯಿಂದ.
ನೋಡಿ, ಎಲ್ಲದಕ್ಕೂ ನೀವು ಇರಿಟೇಟ್ ಆದ್ರೆ ನಾನು ಏನು ಮಾಡೋದಕ್ಕಾಗಲ್ಲ. ಅಷ್ಟಕ್ಕೂ ನೀವ್ ಇಷ್ಟೊಂದೆಲ್ಲ ಬೈಯೋದಕ್ಕೆ ಯಾರ್ ನಿಮ್ಗೆ ಅಧಿಕಾರ ಕೊಟ್ಟಿತ್ತು? ನಾನೇನು ನಿಮ್ ನಿಜವಾದ ಹೆಂಡತಿ ಅಲ್ಲ, ಒಂದ್ ವರ್ಷದ ಮಟ್ಟಿಗೆ ಇದ್ದೋಗಕ್ ಬಂದಿರೋಳು. ನ್ಯಾಯವಾಗಿ ನೋಡಿದ್ರೆ ನೀವ್ ನಂಗೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಟ್ಟು ಗೌರವದಿಂದ ಮಾತಾಡ್ಸ್ಬೇಕು. ಅದನ್ ಬಿಟ್ಬಿಟ್ಟು ಯಾವಾಗ ನೋಡಿದ್ರು ಈ ತರ ಮೂತಿ ಸಿಂಡ್ರಿಸ್ಕೊಂಡಿರ್ತೀರಲ್ಲ. ಅಲ್ಲ ಸಾಹೇಬ್ರೆ, ನಿಮಗ್ ಬೋರ್ ಆಗಲ್ವಾ?
ಆಗಲ್ಲ. ಏನೀಗ?
ಏನಿಲ್ಲ.
ಚಿಚ್ಚಿ, ನಿಂಗ್ ತಲೆ ಕೆಟ್ಟಿದ್ಯಾ? ಸ್ನಾನ ಮಾಡಿ ಒರ್ಸ್ಕೊಂಡಿರೋ ಟವಲ್ನ ಯಾವನಾರು ಬೆಡ್ ಮೇಲೆ ಹಾಕ್ತಾರ? ನೀನ್ ಬಂದಾಗಿಂದ ನೋಡ್ತಾ ಇದೀನಿ, ಇದೇ ಕೆಲ್ಸಗಳು ಮಾಡ್ತಿದ್ಯಾ. ಅಲ್ಲ, ನಾನೊಂದು ಕೇಳ್ತೀನಿ ಹೇಳು ಒಂಚೂರು. ನೀನ್ ಸ್ನಾನ ಮಾಡ್ಕೊಂಡ್ ಬರ್ತೀಯಾ ಅಥವಾ ಈ ಟವಲ್ಗೆ ಸ್ನಾನ ಮಾಡಿಸ್ಕೊಂಡ್ ಬರ್ತೀಯಾ? ಸ್ನಾನ ಮಾಡಿ ಒರ್ಸ್ಕೊಂಡಿರೋ ಟವಲಲ್ಲಿ ಅಪ್ಪಪ್ಪ ಇಷ್ಟು ನೀರಿರುತ್ತಾ? ಚಿಚ್ಚಿ. ಹ್ಮ್.
ನೋಡಿ, ನಾನು ನನ್ ಮನೇಲಿ ಹೀಗೆ ಹಾಕೋದು.
ಏಯ್, ಆದ್ರೆ ನನ್ ಬೆಡ್ರೂಮಲ್ಲಿ ಇದ್ಯಾವುದೂ ಅಲೋ ಇಲ್ಲ. ಹೋಗಿ ಟೆರಸಲ್ಲಿ ಒಣಗಾಕು.
ಟೆರೆಸಲ್ಲ, ಅದೆಲ್ಲ ಆಗಲ್ಲಪ್ಪ.
ಏ ಬೋಬಿ,
ಅಯ್ಯೋ, ಏನು ಇದು? ಏನ್ರೋ ಇದು?
ಸತ್ಯಣ್ಣ, ಅಯ್ಯೋ ಸತ್ಯಣ್ಣ, ನೀವು ಬನ್ನಿ.
ಅಲ್ಲ ಕಣೋ, ಏನು ಇದು? ಬೆಳಗ್ಗೆ ಬೆಳಗ್ಗೆ ಬಾಲ ಬ್ರಹ್ಮಚಾರಿ ನೋಡ್ಬಾರ್ದು ನೋಡ್ಬಿಟ್ನಲ್ಲಪ್ಪ. ನಾನು ಬರ್ತೀನಪ್ಪ.
ಅಯ್ಯೋ ಸತ್ಯಣ್ಣ, ನೀವ್ ಅನ್ಕೊಂಡಿರ್ತಾರೆ ಏನು ನಡೆದಿಲ್ಲ ಇಲ್ಲಿ. ಏ ಎಡವಟ್, ನೀನಾದ್ರೂ ಹೇಳು, ನಿಂತಿದ್ಯಲ್ಲ ಹಂಗೆ.
ಅಲ್ಲ ಹಾ.
ಸತ್ಯಣ್ಣ ಹೇಳ್ತೀನಿ ನಾನು. ಆಕ್ಚುಲಿ ಏನು ಅಂತ ಹೇಳಿದ್ರೆ, ಬಟ್ಟೆ ಒಣಗಾಕೋದಕ್ಕೆ ಮೇಲ್ಗಡೆ ಮೈದಾನದಷ್ಟು ದೊಡ್ಡ ಟೆರಸ್ ಇದೆ.
ಹೌದು.
ಅದನ್ನ ಬಿಟ್ಟು ಟವಲ್ನ ಎತ್ಕೊಂಡ್ಬಂದು ಬೆಡ್ ಮೇಲೆ ಒಣಗಾಕ್ತಿದ್ದಾಳೆ. ಎಷ್ಟು ಗಲೀಜ್ ಸತ್ಯಣ್ಣ ತಗೋ.
ಮಾನಸಿಕ ಕಾಯಿಲೆ ಇವ್ರಿಗೆ.
ಈ ಆಗಿರೋದು ಮಾನಸಿಕ ಕಾಯಿಲೆ ಅಲ್ಲ. ಸತ್ಯಣ್ಣ ಹೇಗ್ ಮಾತಾಡ್ತಾಳೆ ನೋಡಿ. ಇವತ್ತು ಹಾಗೆ ಮಾಡೋದಕ್ಕೆ ಹೋದ್ಲು, ಬೆಡ್ ಮೇಲೆ ಟವಲ್ ಒಣಗಾಕಕ್ ಹೋದ್ಲು. ನಾನು ಅದನ್ನ ತಡೆಯೋದಕ್ಕೆ ಹೋಗಿ ಇವಳು ಬ್ಯಾಲೆನ್ಸ್ ತಪ್ಪಿ ನನ್ ಬ್ಯಾಲೆನ್ಸು ತಪ್ಪೋ ಹಾಗೆ ಮಾಡಿ ನೀವು ನೋಡಿದ್ರಲ್ಲ, ಆ ಪೊಸಿಷನ್ ಅಲ್ಲಿ ಇದ್ವಿ.
ಸುಳ್ಳು ಸತ್ಯಣ್ಣ, ಬರೀ ಸುಳ್ಳು. ನೀವ್ ಅನ್ಕೊಂಡಿರೋ ಒಳ್ಳೆ ಮನುಷ್ಯನೇ ಅಲ್ಲ ಇವ್ರು. ಗಂಡು ಗಂಡು ಗೂಳಿ ಇವ್ರು.
ಈ ಯಾವನ್ ಹೇಳ್ತಾ ಇದ್ಯಾ ಗಂಡುಗೂಳಿ ಅಂತ? ಬೇಡ ನೋಡು, ಹೇಳ್ತಾ ಇವು.
ಸುಮ್ಮನಿರಪ್ಪ, ಯಾಕೋ?
ನೀವ್ಯಾಕೆ ಹೀಗಾಡ್ತೀರಾ?
ನನಗೆ ಬಿ ಪಿ ಏರುಪೇರಾಗುತ್ತೆ, ಸುಮ್ಮನಿರಪ್ಪ. ಅವ್ವ ತಾಯಿ, ನೀನು ಸುಮ್ಮನಿರು. ಅಯ್ಯೋ, ಕೋರ್ಟಲ್ಲಿ ವಾದ ಮಾಡೋದು ಒಳ್ಳೇದು, ಇವ್ರ ಜೊತೆ ಕಷ್ಟ. ಒಳ್ಳೆ ಕೋಳಿ ಜಗಳ ಆಡ್ದಂಗೆ ಆಡ್ತಿರಲ್ಲಪ್ಪ, ಹೊಟ್ಟೆ ಹಸಿವಾಗ್ತವೆ. ಏನಾದ್ರು ತಿಂಡಿ ಮಾಡ ಬನ್ರಪ್ಪ.
ಎಲ್ಲ ರೆಡಿ ಇದೆ ಸತ್ಯಣ್ಣ, ಬಂದ್ ತಿನ್ನಿ.
ಏನಾಯ್ತು?
ಇದನ್ನೇ ಮಾನಸಿಕ ಕಾಯಿಲೆ ಅಂತ ಹೇಳೋದು.
ಏಯ್, ಸುಮ್ಮನಿರೋ.
ಹಲೋ
ಹಲೋ ಸಾಹೇಬ್ರೆ, ನಾನ್ ನಿಮ್ ಭೂಮಿ.
ನಿನ್ನ ನಂಬರ್ನ ನಾನು ಸೇವ್ ಮಾಡಿದ್ದೀನಿ ತಾನೆ, ಡೈರೆಕ್ಟ್ ವಿಷಯಕ್ಕೆ ಬಾ.
ಅದು ಅರ್ಧ ಗಂಟೆ ಬಿಟ್ಟು ಕಾಲ್ ಮಾಡು ಅಂತ ಹೇಳಿದ್ರಲ್ಲ, ಅದಕ್ಕೆ ಕಾಲ್ ಮಾಡ್ದೆ.
ಈ ಎಡವಟ್ಟು ಎಲ್ರ ಮುಂದೆ ನಾವಿಬ್ರು ಆದರ್ಶ ದಂಪತಿಗಳು ಅಂತ ಪ್ರೂವ್ ಮಾಡೋದಕ್ಕೆ ಹಾಗೆ ಹೇಳ್ದೆ ಅಷ್ಟೇ. ಅಷ್ಟು ಅರ್ಥ ಆಗಿಲ್ವಾ?
ನನಗಾಯ್ತು, ಆದ್ರೆ ನಮ್ಮ ಅತ್ತೆಗೆ ಅರ್ಥ ಆಗ್ತಿಲ್ವೇ? ಅದು ನನ್ ಮಗ ನೋಡಿದ್ರೆ ಅರ್ಧ ಗಂಟೆ ಬಿಟ್ಟು ಕಾಲ್ ಮಾಡು ಅಂತ ಅಂದಿದ್ದ, ನೀನ್ ನೋಡಿದ್ರೆ ಅಡ್ಗೆ ಮಾಡ್ಕೊಂಡ್ ನಿಂತಿದ್ಯಲ್ಲ ಭೂಮಿ ಅಂತ ಅತ್ತೆ ಬೈದ್ರು. ಮೊದ್ಲು ನನ್ ಮಗಂಗ್ ಫೋನ್ ಮಾಡಿ ಅದ್ ಏನ್ ಗಿಫ್ಟ್ ಬೇಕು ಅದ್ ತಗೋ ಅಂತ ಅತ್ತೆ ನನ್ನ ಥರಾಟಿಗ್ ತಗೊಂಡ್ರು ಅಲ್ವಾ ಅತ್ತೆ? ಹ್ಞೂ ಹ್ಮ್. ನಿಮ್ಗೊಂದ್ ವಿಷ್ಯ ಗೊತ್ತಾ? ಅತ್ತೆನೇ ಮುಂದೆ ನಿಂತು ಫೋನ್ ಮಾಡ್ಸಿರೋದು. ನೋಡಿ, ಗಾಬರಿ ಆಗೋ ಅಗತ್ಯ ಇಲ್ಲ, ಫೋನು ಲೌಡ್ ಸ್ಪೀಕರಲ್ಲಿ ಇಲ್ಲ. ನಮ್ ಅತ್ತೆಗೂ ಗೊತ್ತು ಮದ್ವೆ ಆಗಿರೋ ಹೊಸ ಗಂಡು ಹೆಣ್ಣು ಎಷ್ಟು ರೊಮ್ಯಾಂಟಿಕ್ ಆಗಿರ್ಬೋದು ಅಂತ. ನಮ್ಮತ್ತೆ ನನ್ ಜೊತೆನೇ ಇದಾರೆ.
ಸ್ಪೀಕರ್ಗೆ ಹಾಕು,
ಹಾ
ಹೇಳ್ದಷ್ಟು ಮಾಡು. ಬೇಕು ಅಂತ ಸ್ಪೀಕರ್ಗೆ ಹಾಕ್ದಾಗೆ ಅವ್ರಿಗೆ ಗೊತ್ತಾಗ್ಬಾರ್ದು, ಹಾಗೆ ಮಾಡು.
ಹಾ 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 ಅಯ್ಯೋ
ಮತ್ತೆ ಹೇಗಿದ್ಯಾ ಚಿನ್ನ?
ಹ್ಮ್. ಅಯ್ಯೋ ಸಾಹೇಬ್ರೆ, ಅತ್ತೆ ಇಲ್ಲೇ ಇದ್ದಾರೆ.
ಅಯ್ಯ ಇರ್ಲಿ ಬಿಡು ಚಿನ್ನ, ನಮ್ಮಮ್ಮ ಏನು ತಪ್ಪು ತಿಳ್ಕೊಳಲ್ಲ.
ಸತ್ಯನಾರಾಯಣ ಪೂಜೆ ದಿನನೇ ನಮ್ಮಮ್ಮ ಆಶೀರ್ವಾದ ಮಾಡ್ಬಿಟ್ಟಿದ್ದಾರೆ, ನೀನು ನಮ್ಮಿಬ್ರ ತರನೇ ಇರುವಂತ. ಈಗ ಅವ್ರ ಮಗ ಅವ್ರ ಅಪ್ಪನ ತರನೇ ತನ್ನ ಹೆಂಡ್ತಿನ ತುಂಬಾ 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 ಪ್ರೀತಿ ಮಾಡ್ತಾನೆ ಅಂತ ತುಂಬಾ ಖುಷಿ ಆಗ್ತಾರೆ.
ಹ್ಮ್.
ಆ ಹೇಳು ಡಾರ್ಲಿಂಗ್, ಸಂಜೆ ಮನೆಗೆ ಬರ್ತಾ ಏನ್ ತರ್ಲಿ ನಿನ್ಗೆ?
ಪ್ರೀತಿ ಕೇಳು.
ಆ, ಅದು ನನ್ಗೇನು ಬೇಡ, ಈ ಮನೆಗ್ ಸೇಫ್ ಆಗಿ ಬಂದ್ರೆ ನಂಗೆ ಅಷ್ಟೇ ಸಾಕು.
ಅಯ್ಯೋ, ಹಾರ್ಟ್ ಟಚ್ ಆಗೋಯ್ತು ನಿನ್ ಮಾತು. ಆ ಓಕೆ ಚಿನ್ನ, ಆದಷ್ಟು ಬೇಗ ಮನೆಗೆ ಬಂದ್ಬಿಡ್ತೀನಿ ಈ ನನ್ನ ಮುದ್ದು ಹೆಂಡತಿ ಮುಖ ನೋಡೋದಕ್ಕೆ.
ಸರಿ.
ಏ ಭೂಮಿ, ಪೆದ್ದಿ ನೀನು. ಅವ್ನ್ ಏನ್ ಬೇಕು ಚಿನ್ನ ಅಂತ ಕೇಳಿದ್ನಲ್ಲ, ಕೊನೆ ಪಕ್ಷ ಒಂದ್ ಅರ್ಧ ಮೊಳ ಹೂವಾದ್ರೂ ತಗೊಂಬನ್ನಿ ಅಂತ ಹೇಳ್ಬೇಕು ತಾನೆ. ಹೋಗ್ಲಿ ಬಿಡು. ಆದ್ರೂ ಏನು ಬೇಡ, ನೀವು ಹುಷಾರಾಗ್ ಬನ್ನಿ ಅಂತ ಹೇಳ್ದ್ಯಲ್ಲ, ನಂಗ್ ತುಂಬಾ ಖುಷಿ ಆಯ್ತು. ಆ ದೇವ್ರು ನಿಮ್ಮಿಬ್ರನ್ನು ಯಾವಾಗ್ಲೂ ಹೀಗೆ ಇಟ್ಟಿರ್ಲಿ. ಹ್ಮ್, ಜಾಣೆ ನನ್ ಸೊಸೆ.
Thank you.
I love you.
I love you too.
I love you, I love you. ನೂರಾರು ಪ್ರೀತಿ ಮಾತು ನೂರಾರು ಸಾರಿ ಆಡಿ,
I love you.
I love you too.
ನೂರಾರು ವಾಣೆ ಮಾಡಿ, ಕಾರಣವೇ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ? ನೀನಲ್ಲೇ ಹೋದರು ಏನು, ನೀ ನನ್ನ ಮರೆತರು ಏನು, ನೀನೇನೇ ಮಾಡಿದರೇನು, ನಿನ್ನನ್ನೇ ಮರೆಯುವೆ ಏನು, ನಿನ್ನಲ್ಲೇ ನಾನು ಅವಿತು ಕುಳಿತಿಲ್ಲ.
ಇವತ್ತು ರಾತ್ರಿ ಕಳೆದು ಬೆಳಗಾದ್ರೆ ಡಿಸೆಂಬರ್ ಮೂವತ್ತೊಂದು.
I love you.
Ajit, wish you happy new year in advance. Happy new year.
Happy new year.
ನಿನ್ನ ಜೊತೆ ನನ್ನ ಕತೆ.